Hello all, welcome to Preity's Silks. Actually Mysuru crepe ಸಿಲ್ಕಲ್ಲಿ mango concept ತುಂಬ ಜನ ಕಲರ್ ಕಾಂಬಿನೇಷನ್ ಕಾಂಟ್ರಾಸ್ಟಲ್ಲಿ ಬೇಕು ಅಂತ ಕೇಳ್ತಿದ್ರು. ತುಂಬ ಕಲರ್ಸ್ ಬಂದಿದೆ, ನೋಡೋಣ ಬನ್ನಿ ಯಾವ್ಯಾವ ಥರ ಪ್ಯಾಟರ್ನ್ಸ್ ಬಂದಿದೆ ಅಂತ. ಸೊ ಫಸ್ಟ್ ಕಾಂಬಿನೇಷನ್ ಬಂದು ಆಲಿವ್ ಗ್ರೀನ್ಗೆ ರಾಣಿ ಪಿಂಕ್ ಇದೆ. Next combination dark deep maroon ಇದೆ. ಬಾಟಲ್ ಗ್ರೀನ್ ಸಖತ್ ಕಾಂಬಿನೇಷನ್ ಇದೆ. ನೆಕ್ಸ್ಟ್ ಆನಿಯನ್ ಪಿಂಕ್ಗೆ ಡೀಪ್ ಮೆಜಂತ ಇದೆ. ನೆಕ್ಸ್ಟ್ ಕಾಂಬಿನೇಷನ್ ರಾಯಲ್ ಬ್ಲೂಗೆ ಬ್ಲೂ ಕಾಂಬಿನೇಷನ್ ಇದೆ. ಡಾರ್ಕ್ ಪೀಚ್ ಶೇಡ್ಗೆ ಬ್ರೌನ್ ಶೇಡ್ ಇದೆ. ಆಫ್ ವೈಟ್ಗೆ ನಿಮಗೆ ಪಿಂಕ್ ಇದೆ. ನೆಕ್ಸ್ಟ್ ಮೆಸ್ಟರ್ಡ್ಗೆ ಪಿಂಕ್ ಇದೆ. ಇದೊಂಥರ ಡಿಫ್ರೆಂಟಾಗಿ ಆಲಿವ್ ಗ್ರೀನ್ ಪಿಂಕ್ ಆ ಥರ ಶೇಡಲ್ಲಿದೆ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಮಾತ್ರ. ನೆಕ್ಸ್ಟ್ ಬ್ಲೂಗೆ ಬಂದು ನೇವಿ ಬ್ಲೂ ಇದೆ. ವೈಟ್ಗೆ ರಾಮ ಗ್ರೀನ್ ಇದೆ. ಬಾಟಲ್ ಗ್ರೀನ್ಗೆ ಪಿಂಕ್ ಇದೆ, ರಾಣಿ ಪಿಂಕ್ ಇದೆ. ಆಲಿವ್ ಗ್ರೀನ್ಗೆ ಬ್ಲೂ ಶೇಡ್ ಇದೆ. ಆರೆಂಜ್ಗೆ ಮೆಜೆಂಟಾ ಪಿಂಕ್ ಆ್ಯಂಡ್ ಲಾಸ್ಟ್ ಬಂದು ಬ್ಲ್ಯಾಕ್ಗೆ ರಾಣಿ ಪಿಂಕ್ ಇದೆ. ತುಂಬ ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಇದೆ. ಈ ಸ್ಯಾರೀಸ್ ಎಲ್ಲನೂ ನಿಮಗೆ 90 to 100 gram thickness ಇದೆ. ಪ್ರೈಸ್ ಆಲ್ಸೋ ಸರ್ಪ್ರೈಸಿಂಗ್ಲಿ ₹8,370 ಆಗುತ್ತೆ. ಫಸ್ಟು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸ್ಯಾರೀಸು. ಫಸ್ಟು ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನು, ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಈ ಥರ ಬರುತ್ತೆ. Both side same border, medium size border ಇದೆ. ಪಲ್ಲು ಸಿಂಪಲ್ ಕಡ್ಡಿ ಪಲ್ಲು, ರೆಗ್ಯುಲರ್ ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಈ ಥರ ಇದೆ. ಈ ವಿಡಿಯೋನಲ್ಲಿ ಯಾವುದಾದ್ರು ಸ್ಯಾರಿ ಕಾಂಬಿನೇಷನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ನಮ್ಮ ವಾಟ್ಸಪ್ ನಂಬರ್ಗೆ ಆರ್ಡರ್ ಮಾಡ್ಕೋಬೋದು ನಿಮ್ಮ ಸ್ಯಾರೀಸ್ನ. Thank you.